ಏ ಈ ಒಳ್ಳೆ ಮಳೆ ಹಿಡ್ಕೊಂಡು ಈ ಸೌದೆಗಳನ್ನ ಅಟ್ಟೆ ಗುರಿ ಹಂಗಲ್ಲ. ಹಿತ್ಲಗರ ಒಲೆ ಹಚ್ಚಿ ನೀರ್ ಕಾಯ್ಸೋಣ ಅಂದ್ರೆ ಏ ಈ ಮಳೆನೇ ಬಿಡಬಾರ್ದು. ಈ ಒಳಗರ ನೀರ್ ಕಾಯ್ಸೋ ಒಲೆ ನೀರ್ ಹಾಕೋಣ ಅಂತ ಅಂದ್ರೆ ಆ, ಇದನ್ನು ಒಲೆ ಉರಿಯಂಗಲ್ಲ, ಹಂಗಾಗ್ತೈತಿ. ಆ, ನಿನ್ನ ಕೊಟ್ಟಿಗೆನಾರ ಬಿಸ್ಲಿಗೆ ಒಣಸೋಣ ಅಂದ್ರೆ ಬಿಸ್ಲೇ ಇಲ್ಲ. ಒಂದ್ ವಾರ ಆತು ಈ ಜಿಟಿ ಜಿಟಿ ಮಳೆ ಹಿಡ್ಕೊಂಡು ತೆಗಿಯತ್ತಾಗಿ ಆ ಮೂಗೆಲ್ಲ ಕಡ್ದಂಗ ಆಗ್ಬಿಟ್ಟತಿ. ಅತೆ ಅತೆ, ನೀರ್ ಕಾದ್ವೇನತೆ? ಅಯ್ಯೋ ನನ್ ಶಿವನೇ, ಇಲ್ಲಿ ಕೊಟ್ಟಿಗೆನೆ ಉರಿಯಂಗಲ್ಲ, ನೀರ್ ಕಾದ್ವಾ ಅಂತಾಳೆ. ಆ ಅಯ್ಯ ಈ ಕೋಳೆ ಇಲ್ಲಿ ಬಂದ್ ಕೂತ್ಕೊಂಡ್ ಊರು ಬಾರೆ, ಆ ಗೊತ್ತಾಕತಿ. ಅಲ್ಲೇ ಕೂತ್ಕೊಂಡ್ ಹೇಳ್ತಾಳೆ, ಆ ಒಲೆ ಹಚ್ಚಂಗೊಲ್ಲ ಮಾಡಂಗೊಲ್ಲ. ಆ, ಇಲ್ಲಿ ಕೂತ್ಕೊಂಡು ನಾನ್ ಇಲ್ಲಿ ಹೊಗೆ ಆಡಿಸ್ಕೊಂತ ಈ ಕಟ್ಟಿಗೆಗಳು ನಿಟ್ಟು ಉರಿಸ್ತಾ ಇದೀನಿ, ಈಗೆಲ್ಲ ನೀರ್ ಕಾದ್ವಾ ಅಂತಾಳೆ. ಆ ನಿನ್ನ ಯೋನತೆ ಕಾದವೇ ಅಂದ್ಯಾ? ಅಯ್ಯ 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 ಅಯ್ಯ, ಇನ್ನ ನೀರ್ ಕಾದಲ್ ಕಣೆ. ಆ ಇನ್ನ ಕೊಟ್ಟಿಗೆನೆ ನೆಟ್ ಗುರಿಯಂಗುಲ್ಲ. ಆ ಒಲ ಮಳೆ ನೆಂದ್ರು ತಂದು ಒಳಗ್ ಹಾಕಿದೀಯಾ, ಆ ಹೆಂಗ್ ಉರಿತಾವ ಅವು? ಅದೇ ನಿಧಾನ ಕತ್ಕೊಂಡ್ ಹತ್ಕೊಂಡ್ ಉರಿತೈತಿ. ಆ ಇನ್ನ ಒಂದ್ ಗಂಟೆ ಬೇಕು ಕಾಯಕ್ಕೆ. ಅದ್ಯೋನ್ ಆಟತಿ ನಿನ್ ಬದುಕ್ ಮಾಡ್ಕೆ ತೊಕ್ಕನವಂತೆ. ಹ್ಞೂ ಆತ್ ಬಿಡತ್ತೆ. ಆ ಅದೇ ಏಳು, ಅದ್ ಯಾಕಂಗೆ ಕಿರುಚ್ಕೊಂತೀಯ? ಹ್ಞೂ ಸರಿ ಸರಿ ಬಾ, ಕೊಟ್ಟಿಗೆ ಎಲ್ಲ ತುರುಕಿ ಬಾ. ಹ್ಞೂ ಒತ್ಕೊಂಡ್ ಉರಿತತದ್. ಆ ನೋಡ್ದೆ ಇವಳನ್ನ, ನನಗೆ ಯಾಕಂಗ್ ಕಿರಿಚ್ಕೊಂತೀಯ ಅಂತ ಅಂತಾಳೆ. ಆ ಒಂದೇನ್ ಕೂಗೋದೊಂದ್ ಇಪ್ಪತ್ತೆಂಟು ಸರಿ ಆತೆ ಆತೆ ಅಂತ ಕೂಗ್ತಾಳೆ, ಅದ್ನೇ ಜೋರಾಗಿ ಹೇಳಿದ್ರೆ ಯಾಕಂಗ್ ಕಿರಿಚ್ಕೊಂತೀಯ ಅಂತಾಳೆ. ಅತೆ ಅತೆ, ಆಗ ನೋಡು ಮತ್ತೆ ಕೂಗ್ತಾಳೆ. ಆ ಯೋನರಿಗೆ ಹೇಳಿದ್ರೆ ಆ ಯೋನತೆ ಯೋನಂದೆ ಅಂತಾಳೆ, ಅದೇ ಒಂದಿಟ್ಟು ಜೋರಾಗಿ ಹೇಳಿದ್ರೆ ಕಿರಿಚ್ತೀಯ ಅಂತಾಳೆ. ಅಯ್ಯ ಕೇಳಿಸಲೇನತೆ? ಯೋನೇ? ಅಯ್ಯ ನೀನ್ ಕೇಳ್ಕೊಂಡಲ್ಲಿ ಯಾರ ಮಲ್ಲಕ್ ಬಂದತ್ ನೋಡು, ಅದ್ ಯೋನ್ ಕೇಳ ಹೋಗು. ಆ ಕಟ್ಗೆಗಳ್ನಲ್ಲಿ ಇಟ್ಟು ಬಾದ್ ಉರಿತತಿ ಅಂತ ಕೇಳಲಿಲ್ಲ, ಇನ್ನ ಅಲ್ಲೇ ಕುತ್ಕೊಂಡಿಯಾ? ಅಯ್ಯ ಅದ್ಯಾ ಮಲ್ಲಿ ಬಂದಾಳೆ ಈಗ ಆ, ಇಂಥ ಸೂರ್ಯ ಮಳೆಯಾಗೆ? ಆ, ಯೋನಂತೆ. ಅಯ್ಯ ಅದ್ ಯೋನ, ಹೋಗ್ ಕೇಳು ಹೋಗು. ಅಯ್ಯ ಈಕೆ ಯಾಕೆ ಬಂದ್ಲು ಈಗ ಮನೆ ಹತ್ರ? ಈಕಿಗೇನ್ ಬೇಕಾಗಿತ್ತ ಏನು ಇಂಥ ಸೂರ್ಯ ಮಳೆಯಾಗೆ ನಡ್ಕೊಂಡ್ ಬಂದಾಳೆ? ಅಯ್ಯ ಇದ್ಯಾಕೆ ಮಲ್ಲವ್ವ ಹಿಂಗ್ ಬಂದಿದೀಯಾ? ಮಳೆಗೆ ಬಂದಿದೀಯಾ? ಯಾಕೆ ಯೋನಾತು? ಅಯ್ಯೋ ಅದು ಏನು, ನಾನ್ ಎಲ್ಲರ ಹೋಗಿದೀಯನ ಅಂತ ಮಾಡಿದ್ದೆ. ಹ್ಮ್ ಹೆಂಗ ಅದಿಯಲ್ಲ ಬಿಡು. ಯಾಕೆ ಯೋನಾತು? ಯಾ ಯೋನಲ್ ಕಣೆ, ನಿಂತಾವೆ ಮಾತಾಡೋಣ ಅಂತ ಬಂದೆ. ಹ್ಮ್ ಬೆಳಗ್ಗಿಂದ ಕಾದೆ, ಈ ಮಳೆ ಬಿಡ್ತತೇನ ಅಂತಂದು. ಆ, ಯಾಕ ಮಳೆನೇ ಬೀಳಂಗ್ ಕಾಡ್ಲಿಲ್ಲ. ಹ್ಮ್ ಅದಕ್ಕೆ ಛತ್ರಿ ಹಿಡ್ಕೊಂಡ್ ಬಂದೆ ನಿನ್ನ ಹತ್ರ ಮಾತಾಡ್ಕೊಂಡ್ ಹೋಗೋಣ ಅಂತ. ಓ ಹೌದೇನು, ಸರಿ ಸರಿ, ಬಂದದ್ ಪಾಡಾತು, ಅಂತದ್ ಯೋನಾತು ಅಂತಂದು. ಹ್ಮ್ ಮಳೆಗೆ ಬಂದ್ ಮಾತಾಡ್ಸ್ಕೊಂಡು ಹೋಗೋ ಅಂತದ್ದು ಯೋನಾತವ ಅಂತ ಹ್ಮ್ ಕೇಳ್ದೆ. ಬಾ ಬಾ ಒಳಗ್ ಬಾ, ಅದ್ ಏನ್ ಒಳಗ್ ಹೋಗ್ ಮಾತಾಡೋಣ. ಹಾ ಇಲ್ಲಿ ಏನ್ ಕುತ್ಕಂತೀಯ, ಮಳೆ ಬರ್ತೈತಿ, ತಣ್ಣ ಗಾಳಿ ಹೊಡಿತೈತಿ, ಒಳಗ್ ಹೋಗನ್ ಬಾ.
ಹ್ಞೂ ಕಣೆ, ಒಳಗ್ ಹೋಗೋ ನಡಿ. ಈ ತಣ್ಣ ಗಾಳಿ ಹೊಡಿತೈತಿ, ಈ ಮಳೆಗೂ ಅದಕ್ಕೂ ಹ್ಮ್ ಹೊರಗ್ ಕುತ್ಕೊಳಂಗೆ ಆಗಲ್ಲ. ಹ್ಮ್ ನಡ್ ನಡ್, ಒಳಗ್ ಹೋಗನ್, ಒಳಗ್ ಹೋಗಿ ಮಾತಾಡನ್. ಅಯ್ಯೋ, ಅವಾಗ್ಲೇ ಬಂದ ತಕ್ಷಣಕ್ಕೆ ಬರ್ಬೇಕಾಗಿತ್ತು ಒಳಕ್ಕೆ, ಇದ್ಯಾಕಂಗ ಹೊರಗ್ ಕುತ್ಕೊಂಡಿದ್ದಿ? ಏ ನಿನ್ ಸೊಸೆ ಕೇಳಿದ್ದವ, ಅಕ್ಕಿ ಒತ್ತೈತ್ ಒಳಗೆ ಅಂತಂದ್ಲು. ಹ್ಮ್, ಯೋನಜ್ಜಿ ಒಳಗ್ ಬಾಗಿ ಅಂತ ಏನು ಕರೀಲೇ ಇಲ್ಲ. ಹ್ಮ್ ಅಕ್ಕಿ ಅತ್ತ ಇಲ್ಲೇ ಕುತ್ಕೊಂಡಿ. ಹೌದೇ? ಏ ಅವಳೆಲ್ಲ ಹಂಗೆಲ್ಲ ಮಾಡಕ್ಕಿಲ್ಲಲ್ಲ, ಒಳಗ್ ಬಾರಜ್ಜಿ ಅಂತ ಕರೆದದ್ದಳು. ಹ್ಮ್ ನೀನ್ ಕೇಳಿಸ್ಕೊಂಡೆ ಬಿಟ್ಟು ಯಾರಿಗ್ ಗೊತ್ತು? ಏ ಇಲ್ ಕಣೆ, ಕರೀಲೇ ಇಲ್ಲ. ಒಳಗ್ ಬಾರಜ್ಜಿ ಮಳೆ ಬರ್ತೈತೆ ಅಂತ ಕರೀಲೇ ಇಲ್ಲ ಕಣೆ. ಹೌದೇ? ಸರಿ ಸರಿ ಬಾ, ಎಲ್ಲ ಮರ್ತಿರ್ಬೇಕು. ಮರ್ತ್ಲೋ ಇಲ್ಲ ಬೇಕಂತ ಮಾಡಿದ್ಲು ಆ, ಈ ಮುದ್ಕಿನೇನ್ ಒಳ ಕರಿಯನ ಅಂತ. ಅಯ್ಯೋ ಹಂಗೆಲ್ಲ ಎಂತದು ಇರಕ್ಕಿಲ್ ಬಾ. ಹ್ಮ್ ಅಕ್ಕಿ ಮನೆ ಬಾಗಿಲು ಬಂದಾರನ ಕರಿತಾಳ ಒಳಗ್. ಹ್ಮ್ ಅಕ್ಕಿ ಏನಂಗ್ ಮಾಡೋದಿಲ್ಲ ಬಾ. ಸರಿ ಸರಿ ನಡಿಯವ, ಒಳಗ್ ಕುತ್ಕೊಳನ್. ಹ್ಮ್ ತಣ್ಣ ಗಾಳಿ ಹೊಡಿತೈತ್ ಮಕ್ಕಕ್ಕೆ. ಬಾ ಬಾ ಒಳಗ್ ಬಾ. ಅಲ್ಲ ಊಟ ಆತೇನೆ ಗುಂಡಮ್ಮ? ಏ ಏನೋ ಇಲ್ಲ. ಹ್ಮ್ ಇನ್ನ ಮಾಡ್ತದ ಒಳಗೆ. ಹ್ಮ್ ಇನ್ನ ಉಣ್ಬೇಕು, ನಿಂದೆಲ್ಲ ಆತೇನು? ಏ ಈ ಊಟಗಾಡೆ ಎಲ್ಲಿ ಉಂಡೇನಿ ನಾನು? ಹ್ಮ್ ಯಾವಾಗ ಉಣ್ಣದೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಕತಿ. ಹ್ಮ್ ಅಯ್ಯೋ ಆಟಂದು ಒತ್ತಿ ಉಣ್ಣದ್ ನೀನು? ಆ ಅಯ್ಯೋ ವಯಸ್ಸಾದ ಮುದುಕಿ ಒಂದಿಟ್ಟು ಬೇಗ ಬೇಗ ಒತ್ತಿ ಸರಿ ಉಣ್ಣೆ ಮರ್ಗಿತ್ತಿ. ಆ ಇವನ್ ಮನೆಗೇನ್ ಮಾಡಾಕರ್ ಇಲ್ಲ ಅನ್ನಂಗುಲ್ಲ, ಸೊಸಿ ಅದಳೆ. ಆ ಬಿಂದಾಸಾಗ್ ಮಾಡಾಕ್ತಾಳೆ, ಮಾಡಿತ್ತಿದನ್ ತಿನ್ನ ಬಿಟ್ಟು ನೀನ್ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಉಣ್ತೀನಿ ಅಂತೀಯ. ಆ ಗ್ಯಾಸ್ಟ್ರಿಕ್ ಆಗಲ್ವೇ ಹಂಗ್ ಲೇಟಾಗಿ ಉಂಡ್ರೆ? ಅಯ್ಯೋ ನನ್ಗೆಲ್ಲ ಒಂದ್ ಕೆಂಬಿಟ್ಟತ್ ಕಣೆ. ಹ್ಮ್ ನಾನ್ ಮದ್ವೆ ಆದಾಗಿಂದ ಹಿಡ್ದು ಈ ವಾರೆ ಉಜುನೆ ಮುಸ್ರೆ ಕಸ ಬಟ್ಟೆ ಅಂತ ಎಲ್ಲ ಬದುಕ್ ಮಾಡ್ಕೊಂಡು ಒಂದೇ ಕಿತ ಉಣ್ಣ ಕುತ್ಕಂತಿದ್ದೆ. ಹ್ಮ್ ಹಂಗಾಗಿ ಈ ದೇವಕ್ಕೆ ಅಭ್ಯಾಸ ಆಗ್ಬಿಟ್ಟತಿ. ಹ್ಮ್ ಒತ್ತಾಗ ಉಣ್ಣೋದು. ಅಯ್ಯೋ ನಿನ್ನ ಅವಾಗೇನೋ ದಿಮ್ಮೆಗಿದ್ದೆ ನಡೀತಿತ್ತು. ಹ್ಮ್ ಈಗ ವಯಸ್ಸಾಗಿತ್ ಕಣೆ. ಹ್ಮ್ ಆವಾಗಿಂದಕ್ಕೂ ಇವಾಗಿಂದಕ್ಕೂ ಒಂದೇಯ. ಅಯ್ಯೋ ಯಾಕ ಉಣ್ಣಕ್ಕೆ ಸೇರುವಲ್ದು ಬಿಡೆ. ಹ್ಮ್ ಈ ಒತ್ತಾಗ ಉಂಡು ಉಂಡಿ ಅಭ್ಯಾಸ ಆಗ್ಬಿಟ್ಟು ಈ ಒತ್ತಾಗ ಉಂಡ್ಬಿಡ್ತಾನ, ಇನ್ನೇನ್ ಮಧ್ಯಾಹ್ನ ಊಟನು ಉಣ್ಣಕ್ಕಿಲ್ಲ, ಆ, ಇನ್ನೇನ್ ರಾತ್ರಿ ಒಮ್ಮಕ್ಲೆ ಉಣ್ತನ. ಹ್ಮ್ ಹಂಗಾಗಿ ಈ ಊಟ ಅನ್ನೋದೇಯ ದೇಹಕ್ಕೆ ಜಾಸ್ತಿ ಬಿಡ್ಸಂಗುಲ್ ನೋಡು. ಹ್ಮ್ ಏನೋ ಒಂದ್ ಹೊತ್ತು ಉಂಡ್ರೆ ಅದೇ ಸಾಕು, ಹೊಟ್ಟೆ ತುಂಬ್ತು ಅಂತ ಅನಿಸ್ತೈತಿ. ಹಾ ಇತ್ತೀಚೆಗೆ ಈ ಹೊಟ್ಟೆನೆ ಹಸಿಯಂಗುಲ್ಲ. ಸರಿ ಹೋತ್ ಬಿಡು. ಅಯ್ಯ ನೀನ್ ಹಿಂಗೆ ಉಣ್ಣಕ್ ಸೇರಕ್ಕಿಲ್ಲ ಉಣ್ಣಕ್ ಸೇರಕ್ಕಿಲ್ಲ ಅಂತ ಹಿಂಗೆ ಉಪವಾಸ ಇದ್ರೆ ಆ ಮುಗಿದ್ ಕತೆ, ಒಂದಲ್ಲ ಒಂದಿನ ಮೂಲೆಗ್ ಬೀಳ್ತೀಯ. ಆ ಅವಾಗ ಯಾರ್ ನೀನ್ ನೋಡೋರಿರಲ್ ನೋಡು. ಆ ವಯಸ್ಸಾದಾಗ ಉಣ್ಕೊಂಡ್ ತಿನ್ಕೊಂಡು ಆ ದಪ್ಪನಾಗ ಇರೋದ್ ಕಲಿ. ಅಯ್ಯ ನೀನ್ ಅದೇನ್ ಉಣ್ಣಕ್ ಸೇರಕ್ಕಿಲ್ಲ ಸೇರಕ್ಕಿಲ್ಲ ಅಂತೀಯ. ಎಲ್ಲಾರ ಹೋಗಿ ಆಸ್ಪತ್ರೆಗಾರ ತೋರ್ಸ್ಕೊಂಬರನಿತ್ತು, ಯಾಕೆ ಊಟ ಸೇರುವಲ್ದು ಅಂತಂದು ಏನೋ ಟಾನಿಕ ಪಾನಿಕ ಕೊಡ್ತಿದ್ರು. ಹ್ಮ್ ಕುಡ್ದು ಸರಿ ಮಾಡ್ಕೋಬೇಕಾಗಿತ್ತು. ಆ, ನೀನ್ ಏನ್ ಮಾಡ್ಗಿತ್ತಿ ಊಟ ಸೇರಕ್ಕಿಲ್ಲ ಅಂತೀಯೋಳಿ, ಹ್ಮ್ ಹಂಗೇನೆ ಓದಿನಿ ಅಂತೀಯ.
ಅಯ್ಯೋ ಯೋನ ಬಿಡತ್ತಾಗಿ ವಯಸ್ಸಾಗೈತಿ. ಹ್ಮ್ ನಾನಿದ್ದು ಯೋನ್ ಮಾಡಂಗೈತಿ. ಆ ಇರೋ ಓಟ್ ದಿನ ಯೋಟ್ ಸೇರ್ತತ ಅಷ್ಟ್ ತಿಂದ್ಬಿಟ್ಟು ಆ ಇರೋ ಓಟ್ ದಿನ ಇರಾನ. ಆ ದೇವ್ರ ಕರ್ಕಂಡಾಗ ಹೋಗಣ. ಹ್ಮ್ ಸಾಕು ಈ ಜೀವನದಾಗ ಇನ್ಯೋನೇ ಐತಿ. ಆ ನಿನ್ನ ಅಯ್ಯೋ ಎಲ್ಲಾರು ದೇವ್ರ ಕರ್ಕಂಡಾಗ ಹೋಗದೆಯಾ? ಹಾ ಇರೋವರೆಗೂ ಚೆನ್ನಾಗ್ ತಿಂದು ಉಂಡ್ ತಿಂದಿರವ ಅಂತ ಹೇಳಿದ್ದು. ಅಯ್ಯೋ ಸೇರ್ಲಿ ದೇವ್ರ ಮಾಡಕ ತಗಳೆ. ಹ್ಮ್ ಅದ್ ಹಂಗಿರ್ಲಿ. ಹ್ಮ್ ಅದೇ ನಿಂತ ಜೀವನ ಹೇಳೋಣ ಅಂತ ಬಂದೆ ಕಣೆ. ನೋಡು ಬಂದದ್ದೇ ಮರ್ತೋತ್ ಯಾತು ಬಂದಿ ಅಂತ ಹೇಳಿ. ಅದೇ ನಾನು ಕೇಳೋಣ ಅಂತಿದ್ದೆ. ಆ ಯೋನ ಅಂತ ಮಳೆಗೆ ಬಂದ್ಬಿಟ್ಟೆಲ್ಲ ನನ್ನ ಹುಡ್ಕೊಂಡು ಯೋನಾಗೈತ ಯೋನ ಅಂತಂದು. ಹ್ಮ್ ಯೋನದ್ ಹೇಳೋದು ಯೋನ ಏಳನ ಅಂತ ಯೋನ ಕೇಳೋಣ ಅಂತ ಬಂದೆ ಕಣೆ. ಆ ಈ ಹಾಳಾದ್ ಮಾರು ಇತ್ತೀಚೆಗೆ. ಹಾ ಯೋನ್ ಯಾರ ಹತ್ರ ಯೋನ್ ಕೇಳ್ತೀನಿ ಅನ್ನೋದೇ ಈಗ ಇದ್ದಂಗೆ ನಾನು ಸ್ವಲ್ಪ ಹೊತ್ತಿನ ನೆನಪಿರಲ್ಲ, ಹಂಗಾಗ್ತೈತಿ. ಏ ಹೋಗತ್ತಾಗಿ ಆ ಯೋನ ಕೇಳೋಣ ಅಂತ ಬಂದೆ, ಮಾತಾಡ್ತಾ ಮಾತಾಡ್ತಾ ಬರ್ದಲ್ಲಿ ಅದ್ ಯೋನ್ ಕೇಳಕ್ ಬಂದಿ ಅನ್ನೋದೇ ಮರ್ತೋಗ್ಬಿಡ್ತಲ್ಲಿ. ಅಯ್ಯ ವಯಸ್ಸಾದ್ಮೇಲೆ ಹಂಗೆ ತಗಮತ್ತಿ. ಹಾ ಈಗಿದ ನೆನಪು ಇನ್ನೊಂದ್ ಸ್ವಲ್ಪ ಹೊತ್ತಿಗಿರಲ್ಲ. ಹಾ ಅದ್ ಯೋನ್ ಹೇಳಕ್ ಬಂದಿದ್ದೆ ಯೋನ. ಹಾ ಇನ್ನೊಂದ್ಸಲ ಏನಾರ ನೆನಪಿಸ್ಕೊಂಡ್ರಿ ಹ್ಮ್ ಹೇಳುವಂತ ತಗ. ಹ್ಮ್ ಕೂತ್ಕ ಕೂತ್ಕ. ಹ್ಮ್ ಮಳೆಗ್ ಬಂದಿದ್ಯಾ, ನನಗೆ ಕಾಫಿ ಗೀಪಿ ಕುಡಿ ಅಂತ ಕೂತ್ಕ. ಹ್ಮ್ ಅದ್ ಏನ್ ಹೇಳಕ್ ಬಂದಿದ್ಯಾ, ನೆನಪ್ ಬಂದ್ರೆ ಹೇಳಂತಿ. ಕಾಪಿನ ಹ್ಮ್ ಕೊಡು ಕೊಡೆ. ಹ್ಮ್ ನನಗೂ ಕಾಪಿ ಕುಡಿಯಂಗಾಗಿತ್ತು. ಹ್ಮ್ ನೋಡಿ ಈ ಮಳೆಗೆ ಬಂದ್ಬಿಟ್ನ ಏನಾರ ಬಿಸಿ ಬಿಸಿ ಕುಡಿಯಂಗಾಗಿತ್ತು. ಹ್ಮ್ ಒಂದನೇ ಇದ್ರು ಕೊಡೆ. ಸರಿ ಸರಿ ತಗೊಂಬರ್ತೀನಿ ಕೂತ್ಕ. ಹ್ಞೂ ಸರಿ ಕಣೆ ಹೋಗ್ ತಂಬ ತಂಬ. ಅಯ್ಯೋ ಯೋನ ಏಳನ ಅಂತ ಬಂದೆ ಮಾರ್ತಿ ಹೊತ್ತು. ಹ್ಮ್ ಹೆಂಗ ಬಂದು ಉತ್ಕುವ ಒಂದನಿ ಬಿಸಿ ಬಿಸಿ ಕಾಪಿ ಸಿಗ್ತೈತಿ. ಹಾ ಈ ಮಳೆ ನೆನ್ಕೊಂಬಂದು ಉತ್ಕುವ ಏನ್ ಚಿಂತಿಲ್ಲ. ಹ್ಮ್ ಒಂದ್ ಲೋಟ ಕಾಪಿನಾರ ಕುಡ್ದು ಹೋಗ್ಬೋದು. ಏ ಅಮ್ಮಯ್ಯ ಕಾಪಿ ಐತೀನಿ? ಯಾಕತೆ ಈಗ ಉಣ್ಣಕರ ಕಾಪಿ ಕೇಳ್ತೀಯ? ಏ ನನ್ಗಲ್ ಕಣೆ, ಆ ಮಲ್ಲವ್ ಬಂದಾಳಲ್ಲ, ಹ್ಮ್, ಮಳೆಗೆ ನೆನ್ಕೊಂಬಂದಾಳೆ. ಹ್ಮ್ ಅದಕ್ಕೆ ಒಂದನಿಯ ಬಿಸಿ ಕಾಪಿ ಕೊಡು ಇದ್ರಿ ಅಂದ್ಲು. ಹ್ಮ್ ಅದಕ್ಕೆ ಒಯ್ತೇನ ಅಂತ ಕೇಳ್ದೆ. ಅಯ್ಯಯ್ಯಯ್ಯ ಆ ಅಜ್ಜಿಗೆ ಯಾಕೆ ಕಾಪಿ ಕೊಡಕ್ ಹೋಗೈತಿ? ಆ ಅಜ್ಜಿಗೆ ಮತ್ತೆ ಸಕ್ಕರೆ ಖಾಲಿ ಐತಿ ಅಂತಾಳು. ಅವಳ ಸೊಸೆ ಗೊಣ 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 ಅಂತಿರ್ತಾಳೆ. ಕಾಪಿ ಕೊಡಕ್ಕೆ ನೀನ್ ಹೋಗಿ ಕಾಪಿ ಕೊಟ್ಟು ಹೆಚ್ಚಿಗೆ ಮಾಡ್ತೀಯ ಬೈಸ್ಕೊನಕ್ಕೆ? ಏ ಅಯ್ಯೋ ಹೋಗಲ್ ತಾಂಬಾರಿ, ಪಾಪ ಬಾಯಿ ಬಿಟ್ಟು ಕೇಳಿದಾಳೆ ಹೆಂಗಿಲ್ಲ ಅಂತ ಹೇಳಕ್ಕಾಕತಿ. ಹ್ಮ್ ಅದೇನ್ ಸಕ್ಕರೆ ಕಾಪಲ್ಲಿ ತಾಂಬ, ನಮ್ಮ ಮನೆಗೆ ಮಾಡಿದ ಬೆಲ್ಲದ್ದಲ್ಲ ಏನೂ ಆಗಲ್ಲ. ಯೋನ ಹೆಂಗಾರ ಮಾಡ್ಕೆ ಏಳ ಅಂತ ಏಳ್ದೆ ಇರೋದನ್ನ. ಹ್ಮ್ ಅಲ್ಲೈತ್ ನೋಡು, ಬಿಸಿ ಮಾಡ್ಕೊಂಡ್ ತಗೊಂಡೋಗು. ಸರಿ ಸರಿ. ಏನೋ ಒಂದ್ ಲೋಟ ಕಾಪಿ ಕೇಳ್ದೆ, ಏನೋ ಅತ್ತೆ ಸೊಸೆ ಇಬ್ರು ಅಡಿಗೆ ಮನೆ ಗೊಣ ಗೊಣ ಅಂತದಾರಲ್ಲ, ಹ್ಮ್ ಕಾಪಿ ಕೊಡಕ್ ಏನಾದ್ರೂ ಗೊಣ ಗೊಣ ಅಂತದಾರ. ಏ ಹಂಗೇನ್ ಇರಕ್ಕಿಲ್ಲ, ಗುಂಡಜ್ಜಿ ಕಾಪಿ ಕೊಡ್ತೀನಿ ಅಂತ ಅಂದ್ರೆ ತಂದು ಕೊಟ್ಟೆ ಕೊಡ್ತಾಳೆ. ಹ್ಮ್ ಪಾಪ ಒಳ್ಳೆಯವಳು, ಅವಳೇನ ತಂದು ಕೊಡ್ತಾಳೆ. ಸೊಸೆ ಏನಾರ ಗೊಣ ಗೊಣ ಅಂತದಳೇನ ಅವಜ್ಜಿಗೆ ಯಾಕೆ ಕಾಪಿ ಕೊಡ್ತೀಯ ಅಂತ ಹೇಳಿ. ಆಗ ಬಂದು ಬಂದ್ಲು ಗುಂಡಜ್ಜಿ ಕಾಪಿ ತಗೊಂಬಂದ್ಲು. ಈಗಲೇ ಮಲ್ಲವ ತಗಳೆ ಕಾಪಿನ.
ಅಬ್ಬ, ಈಗ ಸಮಾಧಾನ ಆತ್ ನೋಡೆ ಗುಂಡಮ್ಮ. ಹ್ಮ್ ಒಂದನಿ ಬಿಸಿ ಬಿಸಿ ಕಾಪಿ ಗಂಟ್ಲಿಗೆ ಇಳಿದ್ಬಿಟ್ರೆ ಈ ಮಳೆಗೆ ಒಂಥರ ಸಮಾಧಾನದಂಗ ಆಕತ್ ನೋಡ್. ಹ್ಮ್ ಮತ್ತೆ ನೀನ್ ಕಾಪಿ ಕುಡಿಯಲ್ಲೇ? ಏ ನಾನೆಲ್ಲ ಕುಡ್ದೆ, ಬೆಳಗ್ಗೆ ಒಂದ್ ಕಿತ ಕುಡಿತೀನಿ ಆಟೆಯ. ಹ್ಮ್ ಆಮೇಲೆ ಇನ್ನ ಸಾಯಂಕಾಲಕ್ಕೆ ಒಂದ್ ಕಿತ ಆಟೆಯ. ಹ್ಮ್ ನಾನೇನು ಆಗ್ಲಲ್ಲ ಆಗ್ಲಲ್ಲ ಕುಡಿಯಕ್ ಹೋಗಕ್ಕಿಲ್ಲ. ಒಳ್ಳೇದಾತ್ ಬಿಡು, ಆಗ್ಲಲ್ಲ ಕಾಪಿ ಕುಡಿಬಾರ್ದು ಅಂತಾರೆ. ಹ್ಮ್ ದಿನಕ್ಕೆ ಎರಡು ಕಿತ ಇಲ್ಲ ಒಂದ್ ಕಿತ ಕುಡಿಬೇಕು ಬಿಡು. ಸರಿ ಸರಿ, ಅದೇನೋ ಹೇಳ್ಬೇಕು ಅಂದ್ಯಲ್ಲ, ಏನಾರು ನೆನ್ಪಿಗೆ ಬಂತೆ ಇಲ್ಲ? ಇವ್ಲ್ ಕಣೆ ನೆನ್ಪಿಗೆ ಬರಂಗಿಲ್ಲ. ಅದ್ ಏನ್ ಹೇಳ್ಬೇಕು ಅಂತಿದ್ನೆ ಇವನು, ಆ ನೆನ್ಪಿಗೆ ಬರ್ವಲ್ ನೋಡ್. ಆ ಮಂತ್ಯಾವ ಹೊರಟಾಗ ಇನ್ನ ಬೆಳಗಿನ ಜಾವನು ಅದ್ನೇ ಅನ್ಕೊಂಡಿನ್ ಏನ ಹೇಳ್ಬೇಕು ಅಂತಂದು. ಆ ಮಂತ್ಯ ಹೊರಟಾಗ ಅನ್ಕೊಂಡು ನೀ ಆ ಇಲ್ಲಿ ಬಂದು ನಿನ್ನ ಹತ್ರ ಮಾತಾಡ್ಕೊಂತ ನಿಂತಾಗ ಅದ್ ಏನ್ ಹೇಳೋದು ಅಂಬುದನ್ನೇ ಮರ್ತೋಗಿದ್ದೀನಲ್ಲ ನಾನು. ಆ ಇನ್ಯೋಟ್ ಮರ್ವಿರ ನನಗೆ ಹೇಳು. ಸರಿ ಹೋತ್ ಬಿಡು. ಹ್ಮ್ ಒಟ್ನಲ್ಲಿ ಕರೆಕ್ಟ್ ಹೆಸರು ಇಟ್ಟಾರ ನಿನಗೆ, ಹಾ ಮರವಿನ ಮಲ್ಲವ್ವ ಅಂತಂದು. ಹಾ ಏನಾರು ಹೇಳ್ಬೇಕು ಅನ್ನೋದನ್ನೇ ಮರ್ತೋಕಿಯ. ಹಾ ಇನ್ನೇನ್ ಮತ್ತೆ ಏನ್ ಮಾಡನ್ ಬಿಡೆ ಅತ್ತಗೆ ಈ ಹಾಳಾದ್ ಮರಗು. ಹ್ಮ್ ಈಗ ನೆನಪಿದ್ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನೆನಪಿರಲ್ಲ. ಆ ಮೊದ್ಲು ಹಿಂಗ್ ಇರ್ಲಿಲ್ಲ ಕಣೆ. ಹ್ಮ್ ಇತ್ತೀಚೆಗೆ ಹಿಂಗ್ ಆಗ್ತೈತಿ. ಹಾ ನೀನೇನ್ ಹುಡುಗಿನ ತಗ. ಹ್ಮ್ ವಯಸ್ಸಾತ ಆದಂಗೆ ಮರಗುನು ಬರ್ತತಿ, ಎಲ್ಲದು ಬರ್ತತಿ. ಹ್ಮ್ ಏನು ಮಾಡಕ್ಕಾಗಿಲ್ಲ. ಹ್ಞೂ ಕಣೆ, ನನ್ ಸೊಸೆ ಯಾವಾಗ್ಲೂ ಬೈತಿರ್ತಾಳೆ. ಹ್ಞೂ ಏನ್ ಮಾಡನೆ, ವಯಸ್ಸಾಗಿತ್ ಮತ್ತೆ ಮಾರ್ಗು ಅನ್ನೋದು ಬಂದ್ಬಿಟ್ಟತಿ, ಏನ್ ಮಾಡನೆ. ಹ್ಮ್ ಈಗ ಹೇಳಿದ್ದಿನೊಂದು ಇನ್ನೊಂದು ಸ್ವಲ್ಪ ಹೊತ್ತು ನೀನ್ ನೆನಪಿರಲ್ಲ ನಿನಗೆ, ನಿನ್ ತಲೆ ಸರಿ ಇಲ್ಲ ಅಂತ ಯಾವಾಗ್ಲೂ ಗೊನ್ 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 ಅಂತ ಇರ್ತಾಳೆ. ಹ್ಮ್ ಏನ್ ಮಾಡಕ್ ಹೋಗೋಣ ಹೇಳತ್ತಾಗಿ. ಹ್ಮ್ ನಾನ್ ಮಾಡ್ಕೊಳ್ಳೋದೇ ಅದೇ. ಆ ನಿನ್ನ ಸರಿ ಸರಿ, ಅದೇನು ಅದ್ ಯಾವಾಗ ಅದ್ ಏನ್ ಹೇಳ್ತಿ ಅಂತ ನಿನ್ಗೆ ಬಿಟ್ಟದ್ದು, ಅದ್ ಏನ್ ಮಾಡ್ತಿರದ ಹ್ಮ್ ಜ್ಞಾಪಿಸ್ಕೊಂಡ್ ಹೇಳಂತಾಗ. ಹ್ಮ್ ಮತ್ತೆ ಉಂಡುಲ್ಲ ಅಂತೀಯ, ಮತ್ತೆ ಹ್ಮ್ ಏನಾರು ಉಣ್ತೀಯನ್ ಮತ್ತೆ? ಆ ಉಣ್ಣಕ್ಕಾಗೈತಿ. ನಾನು ಒಂದೀಟು ಮೈ ತಕ್ಕೊಂಡು ಆಮೇಲೆ ಉಣ್ತೀನಿ, ಪೂಜೆ ಗೀಜೆ ಮಾಡಿ. ಹ್ಮ್ ನೀನ್ ಉಣ್ಣದಿದ್ರೆ ಉಂಡು ಹೋಗು. ಏ ಬ್ಯಾಡ ಕಣೆ, ಸಾಕು ಕಾಪಿ ಕೊಟ್ಟಿದ್ದೆಲ್ಲ ಚಂದಿತ್ ಸಾಕು. ಹ್ಮ್ ಉಣ್ಣದೇನ್ ಬ್ಯಾಡ. ಹ್ಮ್ ಮಂತೆ ಹೋಗಿ ಉಣ್ತೀನಿ. ಹ್ಮ್ ಆಮೇಲೆ ಮುದ್ದೆ ಮಾಡಿಟ್ಟಿರ್ತಾಳೆ. ಹ್ಮ್ ಉಣ್ತೀಯ ಅಂತೇಳಿ ಮುದ್ದೆ ಮಾಡಿದೀನಿ, ಆಮೇಲೆ ಎಲ್ಲ ತಿನ್ಕೊಂಬಂದಿದೀಯ, ಮಾಡಿದ ಮುದ್ದೆ ಎಲ್ಲ ಹಂಗೆ ಉಳಿತು ಅಂತ ಬೈದಾಡ್ತಾಳೆ. ಹ್ಮ್ ಅಲ್ಲೇ ಹೋಗಿ ಉಣ್ತೀನಿ. ಹ್ಮ್ ಉಣ್ಣಕ್ಕೆ ಬ್ಯಾಡ ತಗ. ಸರಿ ಸರಿ ಹಂಗಾರಿ. ಹ್ಮ್ ಮತ್ ನಾನು ಮೈ ತಕೊಳಕ್ ಹೋಗನಿ. ಹ್ಮ್ ಹ್ಮ್ ಕೆಲ್ಸದ ಒಂದಿಟ್ಟು ಮೈ ತಕೊಂಡ್ ಉಣ್ಬಿಟ್ಟು ಹ್ಮ್ ಹಿಂಗೆ ಒಂದಿಟ್ಟು ಮನೆಗೆ ಅಲ್ಲಿ ಇಲ್ಲಿ ಕೆಲ್ಸದ ಹೊರಗೆ ಹೋಗಿ ಬರವು ಹೋಗೋದೈತ್ ಮತ್ತೆ. ಹ್ಮ್ ನೀನ್ ಕುತ್ಕೊಳ್ಳೋದಿದ್ರೆ ಕುತ್ಕ, ಟಿ ವಿ ಹಾಕ್ ಕೊಡ್ತೀನಿ ನೋಡ್ಕೊಂತ. ಏ ಬ್ಯಾಡ ಬ್ಯಾಡ, ಟಿ ವಿ ಗಿವಿ ಏನು ಬೇಡ, ನಾನು ನೋಡಕ್ಕಿಲ್ಲ. ಹ್ಮ್ ಪಾಪ ಹೋಗ್ ಹೋಗ್, ನಿನ್ ಮೈ ತಕ್ಕ ಹೋಗ್. ಪಾಪ ನಾನ್ ಬಂದ್ ಕುತ್ಕೊಂಡು ಹ್ಮ್ ನಿನ್ ಕೆಲ್ಸ ಎಲ್ಲ ಹಾಳು ಮಾಡ್ದಂಗ ಆತು. ನಮ್ಮ ಅಂತೆ ಹೋಗ್ಕುನಿ, ಹೋಗ್ ಹೋಗ ಮೈ ತಕ ಹೋಗ್.
ಏ ಎಂತದ್ದು ಕೆಲಸ ಹಾಳಾಗಿಲ್ಲ. ಹ್ಮ್ ಸುಮ್ ಕುತ್ಕ ಟಿವಿ ನೋಡ್ಕೆಂತ. ಹ್ಮ್ ಆ ನಾನೇನ್ ಮೈ ತಕೊಂಡ್ ಒಂದ್ ಇಟ್ಟು ಉಂಟ್ ನಾಟೆ. ಹ್ಮ್ ಪಾಪ ನೀನೇನ್ ಮಾಡಿ? ಆ, ನಿನ್ನಿಂದ ನನ್ ಕೆಲಸ ಏನು ಹಾಳಾಗಿಲ್ಲ. ಆ, ನೀನ್ ಯಾಕಂಗ ಅನ್ಕೊಂಡಿ? ಏ ಬ್ಯಾಡ್ ಬ್ಯಾಡ್ ಕಣವ. ಹ್ಮ್ ಒಕ್ಕುನ್ ಒತ್ತಾತು. ಹ್ಮ್ ಮಳೆನು ನಿಂತಂಗಾತು. ಹ್ಮ್ ನಿಧಾನಕ್ಕೆ ಒಕ್ಕುನ್ ಬಿಡು. ಹ್ಮ್ ಬ್ಯಾಡ. ಹ್ಮ್ ಮತ್ತೆ ಇಲ್ಲಿ ಟಿವಿ ಗಿವಿ ನೋಡ್ಕೊಂಡ್ ಕುತ್ಕೊಂಡ್ರೆ ಆ, ಮತ್ತಲ್ಲಿ ಮಂತಕ್ ಹೋಗೋದ್ ಲೇಟ್ ಆಕತಿ. ಆಮೇಲೆ ಅದಕ್ಕೂ ಬೈದಾಡ್ತಾಳೆ, ಎಲ್ಲಿ ಹೋಗಿದ್ಯಾವನು ಅಂತಂದು. ಹ್ಮ್, ಒಕ್ಕುನ್ ತಗ. ಹ್ಮ್ ಬರನ್ನೇ. ಹ್ಞೂ ಸರಿ ಸರಿ, ಹುಷಾರಾಗಿ ಹೋಗವ. ಹ್ಮ್ ಮೆಲ್ಲಕ್ ನಡ್ಕೊಂಡು ಹೋಗು. ಮಳೆ ಬಂದು ರೋಡ್ ಎಲ್ಲ ಕೆಸರಾಗಿದಾವೆ. ಹ್ಮ್ ಮತ್ ಪಚ್ಚೆ ಗಿಚ್ಚೆ ಕಾಲಿಟ್ಟು ಬಿದ್ಗಿದ್ದಿಯ ಜಾರಿ ಒಂದಿಟ್ಟು ನೋಡ್ ನಡ್ಕೊಂಡು ಹೋಗು. ಹ್ಮ್ ಸರಿ ಕಣ, ಆತ್ ಬರ್ತೀನಿ. ಹೋಗ್ ಹೋಗು. ನೀ ಪಾಪ ಮೈ ತಕೋಬೇಕು ಅಂತಿದ್ದೆ, ತಕೋ ಹೋಗ್, ನಾ ಹೋಗ್ಕುನ್. ಹ್ಞೂ ನಾನು ತಕ್ಕಂತ ಹೋಗ್ ಹೋಗ್, ಪಾಪ ನಿಧಾನಕ್ಕೆ ಹೋಗು. ಒಳ್ಳೆ ಮುದುಕಿ, ಅದ್ ಯೋನ ಹೇಳ್ತೀನಿ ಅಂತ ಬರ್ತಾಳೆ. ಹ್ಮ್ ಹಂಗೆ ಯೋನ ಅನ್ನೋದೇ ನೆನ್ಪಿಲ್ಲ ಅಂತ ಹಂಗೆ ಹೋಗ್ಕಳೆ. ಏ ಪಾಪ ಇವಳು ಒಂಥರ ಕತೆ. ನೋಡಿದ್ರಲ್ಲ ಗೆಳೆಯರೆ, ಆ, ನಿಮ್ಮೂರಾಗೂ ಈ ಥರ ಆ, ಮರೆವಿನ ಮಲ್ಲಜ್ಜಿ ಥರದ್ರ ಯಾರು ಅದಾರ? ಆ, ನೋಡ್ರಿ, ಯೋನ ಹೇಳ್ತೀವಿ ಅಂತಂದು ಬಂದಿರ್ತಾರೆ. ನಾವ್ ಅವರು ಹೇಳಕ್ ಬಂದದ್ ನೋಡಿ, ಅಯ್ಯೋ ಯೋನ ಆಗಿರ್ಬೇಕು, ಯೋನ ಹೇಳ್ತಾರೆ ಅಂತ ನಾವ್ ಅನ್ಕೊಂತೀವಿ. ಹ್ಞೂ ಅದು ಯೋನು ಅನ್ನೋದನ್ನೇ ಮರ್ತು ಹೋದೆ ಅಂತ ಅಂತಾರೆ. ಹ್ಞೂ ಆಮೇಲೆ ಹೇಳೋದೇ ಗೊತ್ತಿರಲ್ಲ ಅಂತಾರೆ. ಆ, ನೋಡ್ರಿ, ನಿಮ್ಮೂರಲ್ಲಿ ಹಿಂಗೆ ಯಾರು ಹೋದಾರ ಇದ್ರೆ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.